ಎಲ್ಲೇ ಅಜ್ಜಿಯರು ಯಾರು ಪತನೇ ಇಲ್ಲ, ಎಲ್ಲಿ ಹೋದ್ರು?
ಇನ್ನೆಲ್ಲಿ ಹೋದರು ಎಲ್ಲ ಸಾವಿತ್ರ ಕಮ್ಮಿ ಅಂತ ಹೋಗಿರ್ಬೇಕು.
ಅಲ್ಲ ಕಲೆ, ನೀನು ಸರಿ ಬಿಡು, ಒಳ್ಳೆ ಸರಿ ಅದೊಳ ಕತೆ. ಎಲ್ಲಾರೇ ಹೊಸ ವರ್ಷ ಪಾಯ್ಸ್ಬೋ ಪಾಯ್ಸ್ಬೋ ಇಲ್ಲ ಒಂದು ಏನಾರು ಒಂದು ಸಿಂಪಲಾಗಿ ಮಾಡ್ದಾನೆ ಬಿಟ್ಟು, ಅಲ್ಲ ಏನು ದೊಡ್ಡ ಹಬ್ಬ ಇದು, ಬಿಟ್ಟು ಊಟನೇ ಬೇಕು ಅನ್ಕೊಂಡು ಮಾಡ್ಕೊಂಡು ಕೂತಿದ್ಯಲ್ಲ, ಅವ್ರೇನು ತಿಂತಾರಪ್ಪ? ನಿನ್ಗೆ ಬುದ್ಧಿರು ನಿನಗೆ? ಹೋಗತ್ತಾಗೆ ನೆನ್ನೆ ದಿಸ್ಲೆ ಎಲ್ಲ ಸಾಮಾನುಗಳು ಸೇರಿ ಹೆಚ್ಚು ಕಮ್ಮಿ ಎರಡುವರೆ ಸಾವಿರ ಮೂರು ಸಾವಿರ ರೂಪಾಯಿ ದುಡ್ಡಾಗದೆ ಗೊತ್ತಾ? ಅಂಗಡಿಲಿ ಎಷ್ಟು ವ್ಯಾಪಾರ ಆಗದೆ ಅನ್ಕೊಂಬಿಟ್ಟಿದ್ದಿ? ಒಂದುವರೆ ಸಾವಿರ ಆಗಿತ್ತು, ಇಲ್ಲಿ ಎರಡು ಸಾವಿರ ಖರ್ಚು ಮಾಡಿದ್ರೆ ಇನ್ನು ಉದ್ಧಾರ ಆದಂಗೆಯ. ಹಾಂ, ಹಿಂಗಾಗಿದ್ರಂತೂ ಮನೇನು ಕಟ್ಟದೆಯ, ಇನ್ನು ಏನೇನಾರು ಒಡವೆನೂ ಮಾಡಿಸ್ಕೊಳ್ಳೋದೇ ಕಂದ್ಬಿಡು. ಹೆಂಗೆ ಹಿಂಗಾದರೆ ಈ ಪಾಟಿ ಖರ್ಚ, ಇಷ್ಟೊಂದು ಸಾಮಾನು ತರ್ಸ್ಕೊಳ್ಳೋದು ಏನು ಮಾಡೋಕ್ಕೆ ಎಷ್ಟು ದಿವ್ಸಕ್ಕಾದವು? ಈ ತಿಂಗಳು ಪೂರ್ತಿ ಆಯ್ತು ತಾನೇ?
ಅಲ್ಲ, ಇದೇನು ಹಿಂಗೆ ಹೇಳ್ತಾ ಇದ್ದೀರಿ? ಇನ್ನೂ ತಿಂಗಳು ಬಂದವು, ಇನ್ನೊಂದು ವಾರ ಬರೋಕಿಲ್ಲ.
ಹೋಗು, ಯಾವ ಬಡ್ಡೆ ನನ್ನ ಕೈಲಾದದು ಇವ್ರು ತಂತಂದಕ್ಕೆ ಹಿಂಗೆ ತತ್ತಿದ್ದ ಮಾದೇವನುವೇ.
ಹ್ಞೂ, ಇನ್ನೇನು ಇನ್ನೇನು ತತ್ತಿದ್ರು ಅವ್ರು ತಂದ್ರೆ ಹತ್ತು ಸಾವಿರ ರೂಪಾಯಿ ಸಾಮಾನ್ಯ ತಂದಾಕ್ತಿದ್ದು ತಿಂಗಳಿಗೆ. ಇನ್ನು ನಿಮ್ಮಂಗೆ ಇನ್ನೂರು ಸಾವಿರಕ್ಕೆ ತಂದಾಕ್ತಿದ್ರು ಅವರು.
ಅಯ್ಯೋ, ಅವನೇನವ ಸಾವುಕಾರಿ, ಅವ್ನು ಹೆಂಗೆ ಬೇಕಾದ್ರೆ ತಂದು ಹಾಕರು ಆಯ್ತದೆ. ನಮ್ಮ ಕತೆ ಹೇಳು, ನಮ್ಮ ಕತೆ ಹೇಳವ.
ಅದಕ್ಕೆ ಮತ್ತೆ ಮಾಡ್ಕೊಬಾರ್ದು ಮಾಡ್ಕೊಂಡ್ರೆ ಆಗ್ಬಾರ್ದು ಆಯ್ತದೆ ಅನ್ನೋದು ನಿಮಗೆ ಹೇಳ್ಬೇಕಾಯ್ತು. ಜ್ಞಾನ ಇತ್ತಿಲ್ವ ನಿಮಗೆ? ಜ್ಞಾನ ಇತ್ತಿಲ್ವ ಹೇಳು? ಅಲ್ಲ, ಎಂಥ ದಡ್ ಕೆಲಸ ಮಾಡ್ಕೊಂಡ್ರೆ ನೀವು ಬುದ್ಧಿ ಇತ್ತಿಲ್ವ ನಿಮಗೆ? ಹಾಂ, ಹೊಸಿಯ ತಿಳುವಳಿಕೆ ಇರಬೇಕು ಮನ್ಸನ್ಗೆ ಯಾವುದೇ ಆದ್ರೂ. ಹೆಂಗೋ ಮಾಡ್ಕೊಂಡು ಅಚ್ಚುಕಟ್ಟಾಗಿ ಹೋಯ್ತಿತ್ತಿಲ್ವಾ? ಹನ್ನೆರಡು ಇಪ್ಪತ್ತು ತಂದ್ಕೊಂಡು ನಾ ಕಾಸು ಸಂಪಾದನೆ ಮಾಡೋದು ನೋಡ್ಕೋಬೇಕು ನೋಡ್ಕೋಬೇಕು ನೀವು, ಇಲ್ಲೋ ತಲಾಟೆ ಮಾಡ್ಕೋಬೇಕು. ನಾನು ಏನಂದೆ ಯಾವತ್ತೇ ನಿಮಗೆ? ಸುಮ್ಮನಿರಿ ನೀವು, ಏನು ಮಾತಾಡಕ್ಕೆ ಹೋಗ್ಬೇಡಿ. ಇದು ಸಣ್ಣ ವಿಷಯ ಹೋಗಿ ದೊಡ್ಡ ವಿಷಯ ಆಯ್ತದೆ. ಬಡವ ನೀನು ಮುಡ್ದಂಗಿರುವಂಥ ಮೊದಲೇ ಗಾದೆ ಸಸ್ಯ ಹೇಳದೆ, ಬಡವನ ಮಾತು ದವಡೆ ಮೂಲ ಅಂತ ನಾನು ಹೇಳಿದ್ನ ಹೇಳ್ತಿಲ್ವ ಹೇಳು? ನನ್ನ ಮಾತ ಕೇಳ್ದಾನೆ ನೀನು ಹೋಗ್ಬಿಟ್ಟು ಅದೊಂದು ಸುದ್ದಿ ಅನ್ಕೊಂಡು ಆ ಸುದ್ದಿ ಎತ್ಬಿಟ್ಟು ಇವು ತಕಬಪ್ಪ ತಕಬ, ಈಗ ಎಪ್ಪತ್ತು ಸಾವಿರ ಎಪ್ಪತ್ತು ಸಾವಿರ ಅನ್ಕೊಂಡು ಎತ್ತದೆ ಆ ಸುದ್ದಿಯ. ಈಗ ನೋಡಲಿ ಎಪ್ಪತ್ತು ಸಾವಿರ ಜೊತೆಗೆ ಏನೇನೆಲ್ಲ ಹೋಯ್ತದ ಅಂದ್ಬಿಟ್ಟು.
ಓ ಕಾಣೆ ಕಣವ ತಗೆ, ಅದು ಏನು ಕತೆ ಕಾಣೆ ಕತೆ. ಅಲ್ಲ ಕಲೆ, ಈ ಪಾಟಿ ಸಾಮಾನ ನನಗೆ ಏನತ್ತಾಗೆ ಹಿಂಗಾದ್ರೆ ಹೆಂಗೆ ಮಾಡೋದು, ಹೆಂಗೆ ಮಾಡೋದು ಹಿಂಗಾದ್ರೆ ಖರ್ಚ ಬರೋ ಆಗಲ ಅಂಗಡಿಲಿ ಆದಾಯ ತೆಗ್ದು ತೆಗ್ದು ಇವ್ರ ಮ್ಯಾಕೆ ಇವ್ರಿಗೆ ಹಾಕೋದಾದ್ರೆ ನಾವು ಬದುಕಿ ಉದ್ಧಾರ ಆಗೋದು ಯಾವಾಗ? ಈಗ ಮಾಡೋಕ್ಕಿಲ್ಲ ಅಂದರೆ ಇನ್ನು ಇವನ ಕೈಲಿ ಏನು ಹಾಕಿಲ್ಲ ದಾಕ್ಸತ್ತಿಲ್ಲ ಅಂತ ತಪ್ಪು ತಿಳ್ಕೊತಾರೆ. ಈಗ ಹೆಂಗೆ ಮಾಡೋದು ಅನ್ನೋದೇ ಗೊತ್ತಾಯ್ತಿಲ್ಲ.
ನಾನು ಒಂದು ಮಾತು ಹೇಳ್ತೀನಿ ಕೇಳಿರಾ?
ಏನು ಹೇಳಲೆ?
ನೋಡ್ರಿ, ಹೋಗ್ಬಿಟ್ಟು ಮಾದೇವನ್ನ ಹೆಂಗಾರು ಮನೆ ಪೂಜೆ ಮಾಡ್ಕೊಂಡು ಹೋಗಿ ಮನೆ ಕರ್ಕೊ ಬನ್ನಿ. ಅವ್ನಿದ್ರೆ ನಿಮಗೆ ಇಷ್ಟೊಂದು ಖರ್ಚು ಬೀಳ್ತಿತ್ತ? ಖರ್ಚೆ ಬೀಳ್ತಿತ್ತಿಲ್ಲ, ಎಲ್ಲನೂ ಅವನೇ ಮಾಡ್ಕೊ ಹೋಯ್ತಿದ್ದ, ದುಡ್ಡು ಉಳ್ಕೊತಿತ್ತ ನಿಮಗೆ.
ಓ ಬರ್ಬೇಕಲ್ಲವ, ಈಗ ಯಾವ ಮಗ ಹೊತ್ಕೊಂಡು ಹೋಗಾನೆ? ಈಗ ಏನು ಅನ್ಕೊಳಕಿಲ್ಲ. ಹಾಂ ನೋಡು, ಸಾಮಾನ್ ಗಿಮಾನ್ ತರಬೇಕಾಯ್ತದೆ ಅಂದ್ಬಿಟ್ಟು ಪೂಸಿ ಮಾಡಕ್ಕೆ ಬಂದಾನೆ ಅಂತ ಅನ್ಕೊಳಕಿಲ್ವಾ?
ಅಯ್ಯೋ, ಅದಕ್ಕೆ ಹಂಗೆ ಅನ್ಕೊಂಡರು ನೀವು ಒಳ್ಳೆ ಸರಿ ಬಿಡಿ, ಅವ್ರು ಏನಂಗೆ ಅನ್ಕೊಳಕಿಲ್ಲ ಕತೆ. ಹೋಗ್ಬಿಟ್ಟು ಕರೆದ್ಬಿಟ್ಟು ಬನ್ರಿ, ನೀವು ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡಿ ಜಾಸ್ತಿ. ಅವ್ರು ಯಾಕಂಗೆ ಅನ್ಕೊಂಡರು, ಬಂದಿರೋದಕ್ಕೆ ಖುಷಿನೇ ಪಡ್ತಾರೆ ಹೊರ್ತು ಹೆಂಗೋ ಬಂದ್ನಲ್ಲ ಅಂದ್ಬಿಟ್ಟು ಯಾಕೆ ಹೊಸ ವರ್ಷಕ್ಕೆ ಬಂದಿಲ್ಲ ನೀನು, ಭಾಳ ಬೇಜಾರಾಗೋಯ್ತು, ಅದಕ್ಕೆ ಬಂದೆ ಕಲ ಮಗ ಕರೆಯಕ್ಕೆ, ಅಷ್ಟಕ್ಕೆ ಹೆಂಗೆ ಬೇಜಾರು ಮಾಡ್ಕೊಂಡಿದ್ಯಲ್ಲ ಹಿಂಗೆ ನೀನು ಅಂತ ಹೇಳಿ.
ಹ್ಞೂ ನೀನು ಹೇಳೋದು ಸರಿನ್ಯಾಕ ಸುಮ್ಕಿರು, ಇಲ್ಲಾಂದ್ರೆ ಹಾಕಿಲಕ ತೋಲೆ ಯಾವ ಬಡ್ಡಿದ ಕೈಲದು. ಏನು ಹೊಸಿ ಸಾಮಾನ ಅವತ್ತಿಂದನೂ ತಂದು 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 ಸಾಕಾಗೋಯ್ತು. ಅಡುಗೆ ಮಾಡೋಳು ನೀನು, ಹೊಸಿ ಹತೋಟಿಯಾಗಿ ನೀನು ಖರ್ಚು ಮಾಡೋದಂದ್ರೆ ಬಿಟ್ಟು ನೀನು ಸುಮ್ಮನೆ ಹಿಂಗೆ ಸುರಿದು ಅವ್ರೇನು ಕುತ್ಕೊಂಡು ತಿಂತಾರಪ್ಪ? ಒಂಚೂರು ಕಮ್ಮಿ ಅಳ್ತವಾಗಿ ಮಾಡ್ಬೇಕು ತಾನೇ.
ಸರಿ ಬಿಡಿ, ನೀವು ಒಳ್ಳೆ ಚೆನ್ನಾಗಿ ಹೇಳ್ತಾ ಇದ್ದೀರಿ. ಅಳತೆಗೆ ಮಾಡೋದು ಅಂದ್ರೆ ಹೆಂಗೆ ಮಾಡೋದು, ಹೆಂಗ್ರಿ ಮಾಡೋಕ್ಕದು ಅಳತೆಗೆ? ಈಗ ಮಾಡೋಷ್ಟು ಅಚ್ಚುಕಟ್ಟಾಗಿ ಮಾಡಿದ್ರೆ ಅಜ್ಜಿ ಬೇರೆ ಬೈತದೆ, ಚೆನ್ನಾಗಿ ಮಾಡು ಮಾಡು ಅಂತ. ಇನ್ನು ಅದಾಕೆ ಮಾಡಲೇಬೇಕು ತಾನೆ? ಮೊದಲೆಲ್ಲ ಚೆನ್ನಾಗಿ ಮಾಡ್ತಿದ್ದೆ, ಈಗ ಹಿಂಗೆ ಮಾಡಿ ಅಂತ ಆಮೇಲೆ ಬೈಸ್ಕೊಳ್ಳೋದು ಅಜ್ಜಿಯವ್ರ ಕೈಲಿ. ಅವರೆಲ್ಲ ಇದು ಮಾಡೋಕ್ಕಾಗಿಲ್ಲ ಬಿಡಿ, ನೀವೇನಾರು ಅನ್ಕೊಳ್ಳಿ. ಹಾಕಾದ ಹಾಕ್ನೇಬೇಕು, ಚೆನ್ನಾಗಿ ಮಾಡಲೇಬೇಕು, ಇಲ್ಲಾಂದ್ರೆ ಒಪ್ಬಿಟ್ಟಾರ ಸುಲಭವಾಗಿ.
ಸರಿ ಬಿಡು ಆಯಿತು, ನೋಡೋದ ಹೋಗ್ಬಿಟ್ಟು ಬರ್ತೀನಿ. ಹಂಗಂತೀನಿ ಮಾದೇವನ್ಗೆ.
ಆಯ್ಕಿಲ್ಲ ಕಣ್ ಮದೇವ ಬಪ್ಪ, ಯಾಕಂಗೆ ನೀನು ಹಿಂಗೆ ಬರ್ದಂಗೆ ಉಳ್ಕೊಂಡೆ, ಭಾಳ ಬೇಜಾರಾಗೋಯ್ತು ನನಗೆ. ನಡಿ ನೀನು ಮನೆಗೆ ಅನ್ಕೊಂಡು ಕರ್ಕೊಬತ್ತೀನಿ ಸುಮ್ಕಿರು ಏನಾದ್ರು ಹೇಳ್ಕೊಂಡು, ಇಲ್ಲಾಂದ್ರೆ ಆಯ್ಕಿಲ್ಲ ಕಣ. ಅಲ್ಲ ಅವನಿಗೆ ತರಕಾರಿ ಮಾಂಸ ಅದು ಇದು ತಕಬ ಅಂತ ಅಜ್ಜಿ ವಹಿಸ್ಬಿಡ್ತು. ಇನ್ನು ಅವ್ನು ಬೋರ್ನೇ ಇಲ್ವಲ್ಲ, ಇನ್ನು ಅವ್ನು ಇರ್ತಿ ಮಕ್ಳಿಲ್ಲ ಅಂತ ತಂದು ಹಾಕೊನಕ್ಕದ. ಹೆಂಗಾರು ಮಾಡಿದ್ಲು ಕರ್ಕೊಬಂದ್ರೆ ಅವನೇ ತಗೊಬತ್ತಾನೆ ನಾನು ಕತೆ. ಪೂಸಿ ಮಾಡಿದ್ರೆ ಹೊಟ್ಟೆ ಉರ್ಕೊಳಂಗೆ ಹೇಳ್ಬಿಟ್ರೆ ಹೊಟ್ಟೆ ಉರ್ಕತಾನೆ ಕತೆ. ಅಲ್ಲಿ ಬೇರೆ ಅವ್ನ ನಂಬರ್ ಕೊಟ್ಟಿದ್ರು ಕಾಲೇಜ್ಗೆ, ನವ್ಯನ ಕಾಲೇಜ್ಗೆ. ಆ ಬಡಿಯಕ್ಳು ನನ್ನ ಫೋನ್ ಫೋನ್ ಮಾಡ್ತಾ ಕುಂತಾರೆ. ನವ್ಯ ಕೊಟ್ಲೋ ಕಣೆ, ಇಲ್ಲ ಅವನೇ ಮಾದೇವನೇ ಕೊಟ್ನೋ ಕಣೆ, ನಾನು ಫೋನ್ ಫೋನ್ ಮಾಡ್ತಾ ಕುಂತಾರೆ ಕಣೆ ಅವರು. ನಾನು ಬರ್ತಾ ಕೆಟ್ಟೋದಂಗೆ ಆಯ್ತದೆ. ಇನ್ನು ಇನ್ನೊಂದು ವಾರದ ಹೊತ್ತು ಕಟ್ನೇಬೇಕು ಅಂತ ಕೂತಾರೆ. ಐವತ್ತು ಸಾವಿರ ಎಲ್ಲಿ ತಂದು ಕೊಟ್ಟಾನೆ? ಅದೇ ಹೋಗಿರೋ ಒಡವೆ ಆಡ ಮಾಡ್ಬೇಕಾಯ್ತದ ಅಷ್ಟೇ. ಅದಕ್ಕೆ ಹೆಂಗಾರು ಮಾಡಿ ಇವನ್ನ ಪೂಸಿ ಮಾಡ್ಕೊಂಡು ಕರ್ಕೊಬಂದ್ಬಿಟ್ರೆ ಆಮೇಲೆ ಕಟ್ಕೊ ಹೋಯ್ತಾನೆ ಅವನೇ.
ಅಲ್ಲಕಂದ್ರಿ ಸರಿ, ಈ ಫೋನ್ ನಂಬರ್ ಯಾರು ಕೊಟ್ಟಿದ್ದು? ನಿಮ್ಮ ನಂಬರ್ ಅಲ್ಲ ಕೊಟ್ಟಿತ್ತಾನೆ ಮಾದೇವನ್ ತಾನೆ?
ಹ್ಞೂ, ಅವನೇ ತಾನೇ ಫೋನ್ ಎತ್ತುತ್ತಿದ್ದು. ಎಲ್ಲನೂ ಏನು ಮೀಟಿಂಗ್ ಗೀಟಿಂಗ್ ಇದ್ರು ಎಲ್ಲ ಅಟೆಂಡ್ ಮಾಡ್ತಿದ್ದ ಅವ್ನು ತಾನೇ. ಅದೇ ಅವನೇ ನಂಬರ್ ಕೊಟ್ನೋ ಇಲ್ಲ ನವ್ಯ ಕೊಟ್ಲು ಏನೋ ಕಾರಣಕ್ಕತ್ತು ಹೋಗತ್ತಾಗೆ.
ಅಯ್ಯೋ ನಿನ್ನ ಮಗಳಂತೂ ಎಲ್ಲಕ್ಕಿಂತ ಹೆಚ್ಚು ಕಣಪ್ಪ.
ಯಾವ ಬಡ್ಡತ್ತದು ಸುಮ್ಕಿರತ್ತಾಗೆ. ನೆನ್ನೆ ಹಂಗೂ ಅಂದೆ ನಾನು, ಇವ್ರು ಯಾವ ಕಾಲೇಜಿಂದ ಫೋನ್ ಮಾಡ್ತಿದ್ರು, ಅವ ಊಟಕ್ಕೂ ಮಾದೇವಪ್ಪನ ಮನೆಗೆ ಕಾಲೇಜ್ ಮುಗಿಸ್ಕೊಂಡು ಹಂಗೆ ಹೋಗು, ಅಲ್ಲಿಂದಲೇ ಅಪ್ ಡೌನ್ ಮಾಡೋಗು, ಬರ್ಬೇಡ ಅಂದ್ರೂ ಇಲ್ಲ ಇಲ್ಲ ನಿನ್ನ ನೀನೇ ಬಂದು ಕರ್ಕೊಂಡು ಹೋಗು ಅಂತ ಕುಂತವಳೆ. ಅದಕ್ಕೆ ವ್ಯಾನಲ್ಲಿ ಬಾತಾಗೆ ಅಂತಂದು ಇನ್ನೇನು ಮಾಡನೆ, ಹೇಳಿದ ಮಾತಾ ಸಟೆಗೊಂದು ಚೂನು ಕೇಳಕ್ಕಿಲ್ಲ ಕಂದು ಹೋಗು. ಬಡ್ಡೆ ತವಕ್ಕೆ ಬುದ್ಧಿನೇ ಇಲ್ಲ. ಹೆಂಗೋ ಅಚ್ಚುಕಟ್ಟಾಗಿ ಸಿಕ್ಕತ್ತಾವು, ಅಚ್ಚುಕಟ್ಟಾಗಿ ತಿನ್ಕೊಂಡು ಉಣ್ಕೊಂಡು ಇರ್ದಾನೆ ಬಿಟ್ಟು ಈಗ ಐವತ್ತು ಸಾವಿರ ರೂಪಾಯಿ ಎಲ್ತಾರನೇ ಒಡವೆ ಮಾಡ್ಬೇಕಾಯ್ತದೆ ಅಷ್ಟೇ ಕಂತ ಹೋಗತ್ತಾಗೆ. ನನಗಂತೂ ತಲೆ ಕೆಟ್ಟೋದಂಗೆ ಆಗದೆ.
ಸರಿ ಹೋಗ್ಬಿಟ್ಟು ಬರೋಗಿ ಈಗ ಮಾದೇವಂತಕ್ಕೆ ಹೋಗ್ಬಿಟ್ಟು ಮಾತಾಡ್ಸ್ಕೊಂಡು ಕತೆ ಹರ್ಸ್ಕೊಂಡು ಬರೋಗ್ರಿ. ನೋಡೋದ ಏನಂದನು ಈ ಥರ ಈ ಥರ ಹಿಂಗೆ ಯಾಕೆ ಬರ್ನಿಲ್ಲ ಅಂತ ಹೊಟ್ಟೆ ಹೊರ್ಕೊಳಂಗೆ ಹೇಳಿ. ಹೊಸ ವರ್ಷಕ್ಕೆ ಬರ್ನಿವಲ್ಲ ನೀನು, ಹೊಸಿ ಬೇಜಾರಾಗ್ನಿಲ್ಲ ನಾನು ಹಂಗೆ ಅಂದಿದ್ದಕ್ಕೆ ಅದೊಂದು ದೊಡ್ಡ ವಿಷಯ ಅಂದ್ಬಿಟ್ಟು ಹಿಂಗೆಲ್ಲ ಮುನ್ಸ್ಕಟ್ಕೊಂಡು ಕುಂತಿದ್ಯಲ್ಲ ನೀನು ಬೇಜಾರು ಮಾಡ್ಕೊಂಡು. ಬಾ ಮದೇವ ಬಾ, ಯಾಕೆ ಹಿಂಗೆ ಅಡಿಗೆ ನೀನು ಅಂದ್ಬಿಟ್ಟು ಏನಾದ್ರು ಪೂಸಿ ಮಾಡಿ ಕರೀರಿ. ಪೂಸಿ ಮಾಡಿದ್ರೆ ಒಪ್ಕೊತಾನೆ ಕತೆ ಸುಮ್ಮನೆ. ಈಗ ಹನ್ನೆರಡು ಇಪ್ಪತ್ತು ಅವನೇ ಹನ್ನೆರಡು ಇಪ್ಪತ್ತು ತತ್ತಿದಾರ, ನೀ ಏನಿಲ್ಲ ಅಂದ್ರು ನಿಮ್ಗೆ ಕೇಳ್ತಿದ್ನ ಎಲ್ಲನೂ ಮಾದೇವರೇ ಅದಿಲ್ಲ ಇದಿಲ್ಲ ಅಂತ ಕೇಳೋನು ಮಾದೇವನ್ನೇ. ಅವ್ರು ಏನಂತ ತಂದು ಕೊಡ್ತಿರು ಕೇಳಾಗಿದ್ದು ಮುಂದಾಗೆ ತತ್ತಿದ್ರು ಮಾತ್ರ ಇರೋದು ಹೇಳ್ಬೇಕು ಅಂತಂದ್ರೆ ಎಲ್ಲರೂ ಅದ್ಗೆಡ್ಸೋ ನೀನು. ಈಗ ಹೋಗಿ ನೀನು ಕೇಳ್ದೆ ನೀನು ಯಾರು ಕೇಳೋರು ಹೋಗಿ ಕೇಳೋಗಿ ಏನು ಹಾಕಿಲ್ಲ ಕತೆ ಅವನೇನು ಅಂತ ಕಟ್ಕಲ್ಲ ಕತೆ ಬರಕ್ಕೆ ಒಪ್ಕೊತಾನೆ. ಹಂಗೆ ರಶ್ಮಿಗೂ ಹೇಳಿ ಅವಳು ಫೋನ್ ಮಾಡಿದ್ದೆ ಹಂಗೂ ಮನೆ ದಿವಸ ಬಂದು ಬಾ ರಶ್ಮಿ ಅಂದ್ಬಿಟ್ಟು ಹೊಸ ವರ್ಷಕ್ಕೆ ಬಾ ಇಲ್ಲೇ ಮಾಡೋಕ್ಕಾಯ್ತದೆ ಅಂದಿದ್ದಕ್ಕೆ ಇಲ್ಲ ಕನಕ ಬರೋಕಿಲ್ಲ, ನಾವು ಅಲ್ಲೇ ಮಾಡ್ಕೊತೀವಿ, ಅದೇನೋ ಬೆಂಗ್ಳೂರಿಗೆ ಹೋಯ್ತೇವಿ ನಾವು ಅಂತ ಅಂದ್ಲಪ್ಪ. ಅದೇ ನಿಜ ಹೇಳೋದು ಸುಳ್ಳು ಹೇಳೋದು ಅದು ಗೊತ್ತಿಲ್ಲ. ಒಟ್ಟಿಗೆ ಹೆಂಗಾರು ಮಾಡಿ ಪೂಸಿ ಮಾಡಿ ಇದು ಬರಂಗೆ ಮಾಡ್ಬಿಟ್ರೆ ಸರಿ, ಇಲ್ಲಾಂದ್ರೆ ಮಾತ್ರ ಭಾಳ ಹಿಂಸೆ ಆಯ್ತದೆ ಕಣ್ರಿ. ಅಲ್ಲಿ ಬರೀ ನಾವೇನು ಪೀಚ್ ಕಟ್ಟಬೇಕು ಅಂತ ಇದೀರಿ, ಅದೇ ಐವತ್ತು ಸಾವಿರ ರೂಪಾಯಿ ಇದ್ರೆ ಯಾವ್ದಾರು ಒಡವೆ ಮಾಡಿಸಿ ಮಡಿಕೊ ಬತ್ತಾನ ನಾವು ಕಟ್ಲಿ ಅವನು ಪೀಜಾ ಹಂಗನ್ನಿ ಹೋಗ್ಬಿಟ್ಟು ಪೂಸಿ ಮಾಡ್ಕೊಂಡು ಕರ್ಕೊಬರೋಗಿ ಹೋಗಿ.
ఇంకా ಸುಮ್ಕಿರು, ಇಲ್ಲಾಂದ್ರೆ ಆಯ್ಕಿಲ್ಲ ಕತೆ. ಹೋಗ್ಬಿಟ್ಟು ಬರೋಕೆ ಬಿಟ್ಟು ಬರ್ತೀನಿ. ಅಲ್ಲ
ಅಪ್ಪ ಎಲ್ಲಿದ್ದೀರಾ?
ಓ ಹೇಳ ಮನೇಲಿ ನಿನ್ಕನವ.
ಅಪ್ಪ ಇದೇ ನಿಂಗೆ ಕಾಲೇಜ್ ಕರ್ಕೊಂಡು ಹೋಗಿ ಬರ್ತೀನಿ ಅಂತ ಅಂದೆ ಮತ್ತೆ.
ಓ ನಾವು ಮತ್ತೆ ಒಂದು ಕೆಲಸ ಮಾಡು, ನಾನು ಈಗ ಮೈಸೂರಿಗೆ ಬರಬೇಕು ಚಿಕ್ಕಪ್ಪನ ಮನೆಗೆ, ಮಾದೇವಪ್ಪನ ಮನೆಗೆ ಬರ್ತೇವ್ನಿ. ನೀನು ಮಾದೇವಪ್ಪನ ಮನೆ ತಗೊಂಡೋಗಿ ಆಟ ಮಾಡ್ಕೊಂಡು ನಾನು ಅಲ್ಲಿಗೆ ಬರ್ತೀನಿ. ಆತಿಂದ ಇಬ್ಬರು ಬರೋಕಾಯ್ತದೆ. ಹಾಂ.
ಯಾಕಪ್ಪ?
ಓ ಏನಿಲ್ಲ ಕಣ್ಮಗ, ಏನಿಲ್ಲ ಅಪ್ಪ, ಹೊಸಿಯ ಮಾದೇವಪ್ಪನ ಕೊಟ್ಟು ಮಾತಾಡ್ಬೇಕು ನಾನು. ಅದಕ್ಕೆ ಕತೆ ಹೋಗು ನೀನು ಮಾದೇವಪ್ಪ ಮನೆಗೆ, ನಾನು ಅಲ್ಲಿಗೆ ಬರ್ತೀನಿ.
ಹಾಂ ಸರಿ ಆಯಿತು ಬಿಡು, ಎಷ್ಟೊತ್ತು ಬತ್ತೀಯಾ?
ಹಾಂ ಬರ್ತೀನಿ ಬರ್ತೀನಿ, ಇನ್ನೊಂದು ಅರ್ಧ ಗಂಟೆ ಅಲ್ಲೇ ಇರು. ಹಾಂ ಆಟ ಮಾಡ್ಕೊಂಡು ಹೊಂಟೋಗು ಮಾದೇವಪ್ಪ ಅಂತಕ್ಕೆ. ಬರ್ತೀನಿ ನಾನು, ಬಂದು ಅದೇನೋ ಮಾತಾಡ್ಬೇಕು, ಮಾತಾಡ್ಕೊಂಡು ಕತ್ತಾಡ್ಕೊಂಡು ಆಮೇಲೆ ಬೇಕಾದ್ರೆ ಜೊತೆಲಿ ಬಂದ್ರು ಬರುವೆ, ಇಲ್ಲಾಂದ್ರೆ ಅಲ್ಲೇ ಉಳ್ಕೊಳ್ಳುವೆ.
ಅಪ್ಪ ನಾನು ಏನಂದೆ ನಿನಗೆ? ಈಗ ನೀನು ಬರ್ತೀನಿ ಮಾದೇವಪ್ಪನ ಮನೆಗೆ ಅಂದಿದ್ದಕ್ಕೆ ಅಷ್ಟೇ ನಾನು ಒಪ್ಪು ಹೋಯ್ತಾರದು ಮನೆಗೆ, ಇಲ್ಲ ನಾನು ಹೋಯ್ತಿದ್ದಿಲ್ಲ. ನಾನು ಹೋಯ್ಕಿಲ್ಲ ಅಂತ ಅವತ್ತೇ ಹೇಳಿ ನಾನು ಮಾದೇವಪ್ಪನ ಮನೆಗೆ ನಾನು ಹೋಯ್ಕಿಲ್ಲ ಅಂತ. ನೀನು ಮಾತ್ರ ಸಣ್ಣದಾಗ್ಲಕ್ಕೆ ಹಾಕ್ಬೋದು, ಅವರು ನಿಮ್ಗೆ ಒಂಥರ ಬೇಜಾರಾಕಿಲ್ವೇನೋ, ನನಗೆ ಬೇಜಾರು ಕಣಪ್ಪ.
ಸರಿ ಆಯಿತು ಹೋಗೀಗ, ಈಗ ಏನಾಯ್ತು ಅಂತ ಹಿಂಗಾಡ್ತಾ ಇದ್ದೀನಿ ನೀನು? ಸರಿ ಬಿಡು ಬರ್ತೀನಿ, ಹೋಯ್ತಾರ ನೀನು ಆಟ ಮಾಡ್ಕೊಂಡು ಹೋಗು. ಅಷ್ಟೊಂದು ನೀನು ಹೋಗೋದು ನಾನು ತಲುಪ್ತೀನಿ, ವಾಪಸ್ ಬಂದ್ಬಿಡಕ್ಕಾಯ್ತದೆ. ಉಳ್ಕೊಳ ಉಳ್ಕೊಳಕ್ಕೆ ಮಗರೇ?
ಇಲ್ಲ ಉಳ್ಕೊಳಕಿಲ್ಲ ನನ್ನ ಕತೆ ಬಪ್ಪ.
ಹಾಂ ಸರಿ ಆಯಿತು ಬರ್ತೀನಿ ಬಿಡವ. ಬಡ್ಡೆ ತದಕ್ಕೆ ಹೇಳ್ತೇವ್ನಿ, ಹೋಗು ಮಾದೇವಪ್ಪನ ಮನೆಗೆ ಹೋಗು, ಅಲ್ಲಿ ಇರೋಗು, ಹೆಂಗೋ ಪೀಸ್ ಗೀಸ್ ಕೊಡ್ತಾನೆ ಅಂದರೆ ಏನು ಮಾಡ್ರು ಬಿಲ್ಕುಲ್ ಹೋಯ್ಕಿಲ್ಲ ಅಂತಾಳ. ಏನು ಮಾಡನಿ ಹೇಳು, ಅತ್ತಿ ಬೈತದ ನನಗೆ ಹಂಗೆ ಕೋಪ.
ಅಯ್ಯೋ ಅಪ್ಪ, ಅವಳಿಗೆ ಹೇಳಕ್ಕಾಕಿಲ್ಲ ಸುಮ್ಕಿರು. ಒಳ್ಳೆ ಹೆಂಗಾಡ್ತದೆ ಅಂತ ಅದು ಹೋಗಿದ್ರೆ ಮಾದೇವ ಬಿಲ್ಲ ನಮ್ಮ ಕೈಲಿ ಪೀಸ್ ಕಳಿಸ್ತೀನಿ ನಾನು, ಯಾವುದೇ ಕಾರಣಕ್ಕೂ ಇಲ್ಲ. ಹಂಗೆ ಸಣ್ಣದಾಗ್ಲೇ ಆಗ್ತಿತ್ತಿಲ್ಲ. ಇವಳು ಕಂಡಿದ್ದಾರೆ ಹೋಯ್ಕಿಲ್ಲ ಅಂದ್ಬಿಟ್ಟು ಅವತ್ತಿಂದ ಹೋಗ್ನೇವಲ್ಲ ಹೆಣ್ಣು. ಸುಮ್ಮನೆ ಹೋಗ್ರಿ, ಅವಳು ಹೋಗ್ದರ್ ಸಿಕ್ಕಿಲ್ಲ, ನೀವು ಹೋಗ್ಬಿಟ್ಟು ಮಾತಾಡ್ಕೊಂಡು ಕತೆ ಹಾಕೊಂಡು ಬರೋಗಿ ಕರ್ಕೊಬನ್ನಿ. ಹೆಂಗಾರು ಪೂಸಿ ಮಗ ಕರ್ಕೊಬಂದ್ರೆ ನೋಡಿ ಬಚಾವ್ ನಾವು. ಇಲ್ಲ ಅಂದ್ರೆ ಮಾತ್ರ ಈ ಖರ್ಚು ಮಾಡಿ ಮಾಡಿ ಸುಸ್ತಾಗಬೇಕಾಯ್ತದೆ ನೀವು. ಹೋಗಿ ಕರ್ಕೊಬಂದ್ಬಿಡು ಹೋಗಿ ತಾಗೆ. ಏನಾರೇ ಅಲ್ಲಿ ರಶ್ಮಿಗೆ ಹೋಗಿ ಅಂದ್ಬಿಟ್ಟು ಬಂದ್ರವ ಬೇಜಾರಾಯ್ತದೆ ಮನೇಲಿ ಇಲ್ವಲ್ಲ, ಅದಕ್ಕೆ ನೀವು ಭಾಳ ಬೇಜಾರಾಯ್ತದೆ ಅಂದ್ಬಿಟ್ಟು ಮಾತಾಡ್ಕೊಂಡು ಕತೆ ಹಾಕೊಂಡು ಖುಷಿ ಮಾಡ್ಕೊಂಡು ಕರ್ಕೊಬರೋಗಿ.
ಸರಿ ಆಯಿತು ಓಡ್ ಬರ್ತೀನಿ ತಡೀಲಿ, ಮತ್ತೆ ನೋಡ್ತೀನಿ ಏನಂದನು ಅಂತ. ಹೆಂಗೋ ಮಾತಾಡ್ದಂಗೆ ಆಯ್ತದೆ, ಹೋಗ್ಬಿಟ್ಟು ಬರ್ತೀನಿ ತಡೀಲಿ ಮತ್ತೆ. ಏನಾದ್ರು ಆಗಲಿ ತಗೆ, ಏನು ಮಾಡೋಕ್ಕಾಗಿಲ್ಲ. ಹಾಳಾದ ಬುಡ್ಡಿದೆ, ನನಗೆ ಬುದ್ಧಿ ಇರಬೇಕಾಗಿತ್ತು ಕತೆ. ನಾನು ಒಂಥರ ಲೆಕ್ಕ ಹಾಕ್ತೆ, ಅದು ನೋಡ್ರಿ ಈ ಥರ ಆಯಿತು ಕತೆ. ಹ್ಞೂ ಕಾಣೆ. ಸರಿ ಕಲೆ ಆಯಿತು ಬರ್ತೀನಿ.
ಹ್ಞೂ ಸರಿ ಆಯಿತು, ಹೋಗ್ಬಿಟ್ಟು ಬನ್ನಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.